ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಐತ್ವ ಸ್ವರ ಚಿಹ್ನೆ ಸಾಧನ ಪದಗಳು. ಮೊದಲನೇದಾಗಿ ಮೈಸೂರು, ದೈವ, ಕೈಲಾಸ, ನೈದಿಲೆ, ವೈಭವ, ರೈಲು, ಮೈದಾನ, ವೈನಿಕ, ಜೈಕಾರ, ಜೈನ, ರೈತ, ವೈಕುಂಠ, ಕೈಕಾಲು, ಕೈವಾರ, ಕೈಸಾಲ, ಕೈಪಿಡಿ. ವೈರಿ, ನೈಜ, ಕೈತೋಟ, ಜೈಲು, ಶೈಲಿ, ಹೈನು, ಪೈಸೆ, ಡೈರಿ, ತೈಲ, ಕೈಗಾರಿಕೆ, ಹೈದ, ಪೈಕಿ, ಪೈರು, ಮೈದುನ, ಮೈಲಾರಿ, ಬೈಗುಳ. ವೈದ್ಯ, ಮೈಲಿಗಲ್ಲು, ಸೈನ್ಯ, ಟೈರು, ಸೈನಿಕ, ದೈಹಿಕ, ಕೈಚೀಲ, ಭೈರವಿ, ನೈಸರ್ಗಿಕ, ಪೈಪೋಟಿ, ಏಕೈಕ, ವೈಮಾನಿಕ, ಸೈಂಧವ, ಹೈದರಾಲಿ, ಮೈತ್ರಿ, ಕೈ ಕೆಸರು. ಇವಿಷ್ಟು ಐತ್ವ ಸ್ವರಚಿಹ್ನೆ ಸಾಧನ ಪದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.